ಕನ್ನಡದ್ರ ಯಾ ಹಣೆ ಬರ್ರಿಪ್ಪ ಅಂತೀನ. ಎಲ್ಲಾರು ತಂದೆಗಳು ಮಕ್ಕಳು ಹುಡುಕ್ಯಾಡಿದ್ರ ನಾವು ನಮ್ಮ ಹಣೆ ಬರ್ರ ತಂದೆಗಳು ಹುಡುಕ್ಯಾಡೋ ಹಣೆ ಬರ ಬಂದೈತಿ. ಇವ್ ನೋಡ್ ಪಿಂಡ್ರಿ ಮಗ ನಮ್ಮಪ್ಪ ಎಲ್ಲಿ ಹೋಗಿರ್ಬೇಕು ಅಂತೀನಿ. ಒಂದ್ ಮುಂಜಾನೆಯಿಂದ ಹುಡುಕ್ಯಾಡಕತ್ತೀನಿ, ಒಟ್ಟ ಸಿಗವಲ್ಲ. ಯಾವ ಮುದ್ಗಿ ಕಡೆ ಹೋಗಿ ಏನ್ ಗಿಚ್ ಗಿಚ್ ಮಾಡಾಕತ್ತಾನು, ಎಲ್ಲಿ ನಿಷೇಧಾಗ ಹಳ್ಳ ದಂಡ್ಯಾಗ ಬಿದ್ದಾನು, ಎಲ್ಲಿ ಅದಾನು, ಅಲ್ಲೇನಾರ ಅದಾನನ್ರಿ ನಮ್ಮಪ್ಪ? ಯಾವ್ರಿ
हे प्रभु, हे हरि राम कृष्ण जगन्नाथ प्रेमानंद,
ಯಾವ ಗಂಡ ಅಲ್ರಿ, ಗಂಡಸರು ಹೆಂಗಸರು ತೆಕ್ಕಿ ಬಡ್ಕೊಂಡಿದ್ ನೋಡಿ, ನೀವು ಗಂಡ ಗಂಡಸರ ಬರ್ಗೆಟ್ಟವ್ರಿ. ಏ ಯಾರ
ಏ ನಿಮ್ಮ ಅವನ ನಾ ಬೇ ನಿಮ್ಮ ಅಪ್ಪ.
ಯಪ್ಪ ನೀನ ಹಿಂಗ್ಯಾಕ ತೆಕ್ಕಿ ಬಡ್ಕೊಂಡಿ?
ಏನಿಲ್ವಾ, ನಮ್ಮ ಊರಿಗೆ ಹೊಸ್ದಾಗಿ ಬಂದಿರತ್ತ ಪರಿಚಯ ಮಾಡ್ಕೊಳತ್ತಿದ್ದಾಳೆ.
ಏನ್ ಹಿಂಗ?
ಹೌದ್ರಿ ಮೇಡಮ್, ನಾವು ಪರಿಚಯ ಮಾಡ್ಕೊಳ್ಳೋದು ಹೆಂಗ? ನಿಮ್ ನಟ ಕಾಲ್ ಮ್ಯಾಲ ತಗೊಂಡ್ ಪರಿಚಯ ಮಾಡಿಸ್ತೇನ್ರಿ?
ನಾವ್ ರೆಡಿ.
ಬ್ಯಾಡೋ ಮಂಗ್ಯಾನ ಮಗನ, ನಾವ ಮಾಡ್ತೀವಿ ಎಲ್ಲ ಪರಿಚಯ. ಈ ಕಡೆ ಬಾನಿ.
ತಡಿ ತಡಿ, ನಾನು ಸ್ವಲ್ಪ ಮಾಡ್ತೀನಿ ಬರ್ರಿ.
ಅಲ್ರಿ ಅಲ್ರಿ ಹಿರಿಯಾರ, ನಾವು ಒಂದ್ ಸ್ವಲ್ಪ ಕಾಲ್ ಮ್ಯಾಲ ತಗೊಂಡ್ ಪರಿಚಯ ಮಾಡ್ಕೊಂಡ್ರ ಚಂದ ಆಕತಿ ಅಂತ ಹೇಳಾಕ್ ಬಂದೇವಿ. ಹಂಗ
ಬ್ಯಾಡ್ಲೇ ಮಂಗ್ಯಾನ ಮಗನ, ಎಲ್ಲ ನಾವ ಮಾಡ್ತೀವಿ ಪರಿಚಯ.
ಯಪ್ಪ ಯಾರಿವ?
ನೋಡುವ ಮಗಳ, ಇವ ನಮ್ಮ ಊರಾಗಿನ ಬ್ಯಾಂಕಿಗೆ ಹೊಸ್ದಾಗಿ ಬಂದ್ ಬ್ಯಾಂಕ್ ಮ್ಯಾನೇಜರ್ ಅದಾನ.
ಹೌದಾ? ಅಂದಂಗ ನಿಮ್ದ ಹೆಸರೇನ್ರಿ?
ಏ ಕೊಡ್ಲೇನ ಒಂದ ಬಾಯಾಗಿನ ಹಾಲು ಹುಚ್ಚಂಗ ಹೆಸರ ಹೆಸರು. ನಡಿಯೋ ನಿಮ್ಮ ಅವ್ನ ನಡಿಯ.
ಮಾವಾರ.
ನನಗ ಅಂದೇನ್ಲಿ ಮಂಗ್ಯಾನ ಮಗನ.
ಹೌದ್ರಿ ಮಾವಾರ, ಈಕಿ ನಿಮ್ ಮಗಳಂದ್ರ ನೀ ನನಗ ಮಾವರೇನ್ರಿ ಮಾವಾರ?
ಹೌದಲೇ ಮಗನ, ನೋಡಿದೇನೋ ಬೆಳ್ಳ ಅಂತ ಟ್ಯಾಕ್ಟರ್ ಕಮಾನ ಪಾಠ ಮಾವ ಅನ್ನವನ ನೀನ.
ಯಪ್ಪ ನಿನ್ನ ಕರ್ಯಾಕ ಅಂತೇಳಿ ಸಾವ್ಕಾರ 4 ಮಂದಿ ಕೊಟ್ಟು ಕಳ್ಸಿದ್ರು ಮನೆಗೆ.
ಯಾಕಂತ ಬೇವ?
ಯಪ್ಪ ಅದೇನೋ ಲೆಕ್ಕದ ಪುಸ್ತಕ ಬಿಟ್ಟು ಬಂದಿ ಅಂತ, ಅದಕ್ಕ ನೀ ಹೋಗು ನಾ ಬರ್ತೀನಂತ.
ವಾ ಮಗಳ, ಯವ್ವ ಮಗಳ, ನೀ ಮಗನ್ ಜೋಡ ಬಾಳತನ ನಿಂದ್ರಬೇಡವ್ವ.
ಹಾ
ನಾ ಸಾವ್ಕಾರ ಮನೆಗೆ ಹೋಗಿ ಬರ್ತಾನು, ನಿಮ್ ಮನೆಗೆ ನಡಿ.
ಓಕೆನ?
ಹಾ, ನಾ ಹೋಗಿ
ನೀ ಸಾವ್ಕಾರ ಮನೆಗೆ ಹೋಗ್ಬೇಕು, ಬ್ಯಾರೆ ಎಲ್ಲರೂ ಓದಿ ಏನಾರ ಮಾಡಿದಿ ಮತ್ತೆ ನೀ ಯಾವ್ದಾರ ಮಾಡಿದ್ರ ನಾನು ಮಾಡಾಕ್ ಹೋಗಕ್ಕೆ.
ಅಲ್ಲೇ ಹೋಗ್ಕಣ. ಏ ನಿಮ್ಮ ಅವ್ನ, ನಾ ಎಲ್ಲಿ ಹೋಗಲ್ಲ, ಸಾವ್ಕಾರ ಮನೆ ಹೋಗ್ಕನು, ನಿಮ್ ಮನೆಗೆ ನಡಿ.
ನಾ ಮನೆಗೆ ಹೋಗಿ ನೀ ನಡಿಯಪ್ಪ.
ಹಾ.
ಅಲ್ರಿ ಮೇಡಮ್, ನಿಮ್ಮ ಅಪ್ಪಂತೂ ಆದ ಅಂದಂಗ ನಿಮ್ಮ ಹೆಸರೇನ್ರಿ?
ಹೇಳ್ರಿ. ಹೋಗ್ಯಾನಲ್ಲ. ನನ್ನ ಹೆಸರು, ನನ್ನ ಹೆಸರು ಸಂಗೀತ ಅಂತ.
ಹೌದ್ರಿ,
ಎಲ್ಲರೂ ಪ್ರೀತಿಯಿಂದ ಸಂಗಿ ಸಂಗಿ ಸಂಗಿ. ಮತ್ ನಂದು ಕೇಳಿದಿ, ಮತ್ ನಿನ್ನ ಹೆಸರೇನು?
ನನ್ನ ಹೆಸರ ಮೇಡಮ್, ನನ್ನ ಹೆಸರು ಬ್ಯಾಂಕ್ ಮ್ಯಾನೇಜರ್ ಬಾಳು ಅಂತ. ನಿಮ್ಮಂತ ಹರಿಯದ ಹುಡುಗಿಯಾರ ನನ್ನ ಪುಟಿ ಶಿಪು.
ಪ್ರೀಸಿ ಬಾಳು ಬಾಳು ಮಾಮ ಬಾಳು ಮಾಮ ಅಂತ ಕರೀತಾರಿ.
ಮಾಮ.
ಹೌದ್ರಿ.
ಮಾಮ.
ಹೌದ್ರಿ.
ಮಾಮ.
ಏನ್ರಿ?
ಯಾಕ ಮೈಯಾಗ ಹುಷಾರಿಲ್ಲ?
ಡಾಕ್ಟರ್ ಕಡೆ ಅದು ತೋರ್ಸ್ಕೊಂಡಿಲ್ಲನ್ರಿ?
ಹೋಗ್ಲಿ ಬಿಡ್ರಿ ಬಾಳೆ ಮಾಮಾರ, ನಾ ಏನ್ ಹೋಗ್ತೀನ್ರಿ.
ತಡಿ ಸಂಗಿ, ಹೋಗುವಂತೆ. ಹೋಗೋಕ್ಕಿಂತ ಮೊದಲು ಅದೇನೋ ಕೊಡ್ತಾರಲ್ಲ, ಅದನ್ನ ಕೊಟ್ಟು ಹೋಗ್ಲ.
ಏನದ ಹಿಂಗ್ ಹಿಂಗ್ ಕೈ ಏನಿದು?
ಏನಿಲ್ಲ ಸಂಗಿ, ಅದ ನಿಮ್ಮ ಮನಿ ವಿಳಾಸ. ನಿಮ್ಮ ಅಪ್ಪನ ತಲೆ ಬಂದಾಗ ಲೆಕ್ಕದ ಬುಕ್ಕಾದ ಇಸ್ಕೊಂಡು ಹೋದಾಗ ಕೇಳಪ್ಪ ನಿಮ್ಮ ಮನಿ ಎಲ್ಲಿ ಬರ್ತತಿ ಅಂತ. ಅಷ್ಟಕ್ಕೆ ಇಷ್ಟ್ಯಾಕೆ ಶಿಫ್ಟ್ ಬರ್ಲತಿ ಅದು ದುರ್ಗೌಣ್ಗತ್ಲಿ.
ಒಂದ್ ಕೆಲ್ಸ ಮಾಡು, ಹಿಂಗ್ ಸೀದಾ ಹೋಗು, ಲಬ ಲಬ ಹೊಯ್ಕೋ ನಮ್ಮ ಮನಿ ತೋರಿಸ್ತಾರ.
ಅಷ್ಟು ಫೇಮಸ್ ಐತ ನಿಮ್ಮ ಮನಿ. ಲಾಭ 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 ಹೊಯ್ಕೊಂಡ್ರೆ ತೋರ್ಸುದಂತಾವೆ.
ನಂದಷ್ಟು ಫೇಮಸ್ ಐತೆ ಮನಿ.
ಮತ್ತೇನ ಸಂಗಿ, ನಂದ ನಿನಗಾತ, ನಿಂದ ನನಗಾತ, ಮತ್ತ್ಯಾಕ್ ತಡ ಮಾಡ್ತಿ?
ಹಾ.
ಜಾಡಿಸ್ಬಿಡ್ಲ ಒಂದ್ ಹೋಗ್ಲೆ.
ಏನದ? ನಂದ ನಿನಗಾತ, ನಿಂದ ನನಗಾತ?
ಹೌದು, ನಿಂದ ಕುಡುದು ನನಗಾತು, ನನಗ್ ಕುಡ್ದ ನಿನಗಾತು.
ಏನದು? ಏನು?
ಅದನ್ನ ನಿಮ್ಮ ಅಪ್ಪ ನೀನು ನನಗ ನೀನು ಕುಡ್ದಾತು, ನೀ ನಾನು ಆಗುದಾತು ಅಂತ ಹೇಳಿ
ಪರಿಚಯ ಅಣ್ಣ, ಪರಿಚಯ.
ಆ ಪರಿಚಯ ಇಲ್ಲ ನೋಡ.
ಮಾಮ ಎದರ್ತಾನ? ಎಬಸ್ ಎಬಸ್.
ಬಾಳು ಮಮ್ಮರು.
ಏನ್ರಿ ಮೇಡಮ?
ನಾಳೆ ನಿಮ್ ಬ್ಯಾಂಕಿಗೆ ಬರ್ತೀನಿ, ಸಾಲ ಕೊಡು.
ಹೌದ್ರಿ ಮೇಡಮ್, ಎಟ್ಟು ಬೇಕು ಹೇಳ್ರಿ, ಅಟ್ಟು ಸಾಲ ತುಂಬಿ ಒಟ್ಟಿ ಬಿಟ್ಟು ನಾವು ಬ್ಯಾಂಕ್ನ್ಯಾಗ ನಾವು.
ಏನು?
ರೊಕ್ಕ ರೊಕ್ಕ.
ಅಂದ್ರ ನಾನು ಕೊಡಾಕ್ ರೆಡಿ ಇದ್ದೀರಿ ಅಂದಂಗಾತು.
ಏನೋ ಸಂಗಿ, ನಿನಗತ್ತೆ ಹೇಳಿ ನಮ್ಮ ಅಪ್ಪ 25 ಎಕರೆ ಹೊಲಾನ ಕಟ್ಟ ಇಟ್ಟಾನತ್ತ, ನಿನಗ ರೊಕ್ಕ ಕೊಡಲ್ಲ?
ಓ, 25 ಎಕರೆ ಐತೆ ನಿಂದು?
ಏನ ಸಾದಾ ತಿಳಿದೆ ನಾನು ಈ ಊರಾಗ ನೀ?
ಅಂದ್ರ ನೀ ದೊಡ್ಡ ಸಾವ್ಕಾರ ಅಂದಂಗಾತ.
ಸಾವುಕಾರ ಏನ, ಚಕ್ರವರ್ತಿ ಅಂತಾರ ನನಗ.
ಹೌದಲ್ಲ, ಸಾವ್ಕಾರ ತಗೊಂಡ್ ಏನ್ ಮಾಡ್ತಿದ್ದು? ಮೊದಲು ದೊಡ್ಡದಿರ್ಬೇಕು.
ದ್ವಾರ್ದ ಏನ್ ಮಾಡ್ತಿ?
ಏ ಏ ಓ, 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 ಓ.
ಇದ್ದಟ್ರೊಳಗ ತೃಪ್ತಿ ಕೊಡುವಟ್ಟು ಮನಸ್ಸೈತೆ ನಂದತ್ ಹೇಳಾಕ್ ಬನ್ನಿ.
ಆ, ಇದ ಬೇಕಾಗೈತ್ ನನಗ. ಅಂದಂಗ ನಾ ಬಂದ್ ಬಳ ಹೊತ್ತಾತು, ನಮ್ಮಪ್ಪ ಕಾಯ್ತಿರ್ತಾನ. ನಾ ಏನ್ ಬರ್ತೀನಿ, ಟಾಟಾ.
ಇನ್ ನಡಿತೀಯಾ ಸಂಗಿ?
ಟಾಟಾ.
ಹೋಗಿ ಬಾ.
ಆ, ಇವ ಒಂದ್ ಸ್ವಲ್ಪ ಬಿರ್ಸಿಗೆ ಅದನ್ರಿ. ಟಾಟಾ.
ಆಯ್ತು ಸಂಗಿ, ನೀನ್ ನಡಿ, ನಾ ಬರ್ತೇನೆ.
ಬಾಯ್ ಬಾಯ್.
ಬಾಯ್ ಬಾಯ್. ಅವನವನು ಈ ಊರಿಗೆ ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲ್ಸಕ್ಕೆ ಬಂದನು. ಇಲ್ಲೇನು ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲ್ಸಕ್ಕೆ ಇರ್ತನು, ಇಲ್ಲ ಟಮ್ ಟಾಮ್ ಯಾರು ಕೂಡ ಕಸಕ್ ಹೋಗ್ಕೊನು, ಒಂದು ತಿಳಿವಲ್ತು. ಈ ಸಂಗಿನ ಒಂದಲ್ಲ ಒಂದಿನ ನಾ ಪಟಾಯಿಸ್ಕೊಳ್ಳಿಕ್ರ ನನ್ನ ಹೆಸರು ಬ್ಯಾಂಕ್ ಮ್ಯಾನೇಜರ್ ಬಾಳ್ಯಾನ ಅಲ್ಲ.